ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಕೇಕ್ ಆಪದ್ ಬಾಂಧವನಾಗೆ ಬರ್ತದಾನೆ ತನ್ನ ಅಣ್ಣ ಅತ್ತಿಗೆಗೆ ಸೆಕ್ಯೂರಿಟಿ ಕೊಡೋದಕ್ಕೆ. ಯಾಕಪ್ಪ ಕೇಕೆ ಆಲ್ರೆಡಿ ಕೂಡ ಚಾರು ಚಾರನ್ನ ಕಾಪಾಡಿ ವಾಪಸ್ ಹೋಗಿದ್ದಾಗಿತ್ತಲ್ವ, ಹಾಗಿದ್ರೆ ಏನಾಗ್ಬಿಡ್ತು? ಈ ಕಡೆ ಅಲ್ಲಿ ಚಾರು ಎಲ್ಲಿ ಹೋಗಿದ್ದಾಳೆ? ಚಾರು ಯಾಕೆ ಆ ಒಂದು ಆಂಬ್ಯುಲೆನ್ಸ್ ಅಲ್ಲಿ ಕಾಣಿಸ್ತಲ್ಲ? ಈ ಕಡೆ ಮತ್ತೇನಾಗಬಹುದು? ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಲ್ಲಿ ಚಾರು ಚಾರಿನ ಕಾಪಾಡೋದಕ್ಕೆ ಕೇಕೆ ಬರ್ತಾನೆ. ಇನ್ನೇನು ರೌಡಿಗಳು ಆ ಚಾರು ಚಾರಿನ ಅಟ್ಯಾಕ್ ಮಾಡಿ ಸಾಯಿಸೇ ಬಿಡಬೇಕು. ಅಷ್ಟರಲ್ಲಿ ಕೇಕೆ ಎಂಟ್ರಿ ಕೊಡ್ತಾನೆ. ಆಪದ್ ಬಾಂಧವವಾಗಿ ಎಂಟ್ರಿ ಕೊಟ್ಟಂತಹ ಕೇಕೆ ಎಲ್ಲರನ್ನ ಮಣಸಿ ಮಲಗಿಸ್ಬಿಡ್ತಾನೆ. ನಂತರ ಈ ಕಡೆ ಚಾರು ತನ್ನ ರಾಮಾಚಾರಿನ ಕರ್ಕೊಂಡು ಆಂಬುಲೆನ್ಸ್ ಅಲ್ಲಿ ಹೋಗ್ತದಾಳೆ. ಈ ಕಡೆ ಯಾರಪ್ಪ ಬಂದದ್ದು? ಒಳ್ಳೆಯವ್ರಿಗೆ ಯಾವತ್ತೂ ಕೂಡ ದೇವ್ರು ಕಾಪಾಡ್ತಾನೆ ಅನ್ನೋ ಮಾತು ಸುಳ್ಳಾಗ್ಲಿಲ್ಲ. ನೋಡು ರಾಮಾಚಾರಿ, ನಿನ್ ಒಳ್ಳೆತನಕ್ಕೆ ಯಾರು ಅಂತಾನೆ ಗೊತ್ತಿಲ್ಲ, ಆದ್ರೆ ವ್ಯಕ್ತಿ ಮುಖ ಕೂಡ ನೋಡೋಕ್ಕಾಗ್ಲಿಲ್ಲ. ಖಂಡಿತ ಆ ವ್ಯಕ್ತಿ ಬರ್ದೇ ಇದ್ದಿದ್ರೆ ನಮ್ ಕತೆ ಏನಾಗ್ತಿತ್ತು? ಖಂಡಿತ ಆ ವ್ಯಕ್ತಿ ಯಾವತ್ತೇ ಇದ್ರು ನಾನ್ ಧನ್ಯವಾದ ತಿಳಿಸೇ ತಿಳಿಸ್ತೀನಿ. ಜೊತೆಗೆ ಅವ್ರ ಋಣ ಯಾವತ್ತೂ ಕೂಡ ನಮ್ಮ ಮೇಲಿರುತ್ತೆ ಅಂತ ಅನ್ಕೋತಿದ್ದಾಳೆ. ಬಟ್ ಈ ಕಡೆ ಕೇಕೆಗೂ ಕೂಡ ತನ್ನ ಅತ್ತಿಗೆಗೆ ಎಲ್ಲಾ ವಿಷಯ ಗೊತ್ತಾಗಿದೆ, ಅಣ್ಣಂಗೂ ಕೂಡ ಎಲ್ಲಾ ವಿಷಯ ಗೊತ್ತದೆ. ನಾನು ಮನೇಲಿದ್ದು ಅಣ್ಣ ಜೈಲಲ್ಲಿದ್ದಾನೆ ಅನ್ನೋ ವಿಷಯ ಗೊತ್ತಿದ್ದು ಕೂಡ ಅದಕ್ಕೆ ಒಮ್ಮೆ ಕೂಡ ನನ್ನನ್ನ ಪ್ರಶ್ನೆ ಮಾಡ್ಲಿಲ್ಲ, ಹಾಗೆ ನನ್ನನ್ನ ಅವಮಾನ ಮಾಡ್ಲಿಲ್ಲ. ಬೇರೆ ಯಾರೇ ಇದ್ದಿದ್ರು ಕುತ್ತಿಗೆ ಪಟ್ಟಿ ಹಿಡಿದು ತನ್ನ ಗಂಡನ್ ಬಿಡಿಸ್ಕೊಂಡು ನನ್ನನ್ನು ಹೋಗಿ ಕಳಿಸ್ತಿದ್ರು. ಆದ್ರೆ ಒಮ್ಮೆ ಕೂಡ ಆ ರೀತಿ ಮಾಡ್ಲಿಲ್ವಲ್ಲ. ಅಣ್ಣ ಕೂಡ ನನಗೆ ಕೊಟ್ಟಿರೋ ಶಿಕ್ಷೆನ ತಾನು ಒಪ್ಕೊಂಡು ಅನುಭವಿಸ್ತಿದ್ದಾನೆ, ಅವನಿಗೂ ಕೂಡ ಎಲ್ಲವೂ ಕೂಡ ಗೊತ್ತು. ಆದ್ರೆ ಯಾರು ಕೂಡ ಸುಮ್ಮನಿದ್ದಾರೆ. ಅದಕ್ಕೆಲ್ಲ ಕಾರಣ ಅವರು ಎಂತ ದೊಡ್ಡ ಮನ್ಸಿರೋರು ಇರ್ಬೇಕು. ಅವ್ರ ಋಣನ ನಾನು ಯಾವತ್ತೂ ಕೂಡ ತೀರ್ಸೋಕ್ಕಾಗಲ್ಲ ಅಂತ ಕೇಕೆ ಕೂಡ ಅನ್ಕೋತಿದ್ದಾನೆ. ಬಟ್ ಇದೆಲ್ಲ ಆಗ್ತಾ ಇದ್ರೆ ಆ ಕಡೆ ಎ ಸಿ ಪಿ ದೇವ್ಗೆ ಗೊತ್ತಾಗುತ್ತೆ, ಯಾರೋ ಒಬ್ಬ ವ್ಯಕ್ತಿ ಬಂದು ಅವರನ್ನ ಕಾಪಾಡಿದ್ರು, ಎಸ್ಕೇಪ್ ಆದ್ರು ಅಂತ. ತಕ್ಷಣ ಸಿಟ್ಟಾದಂತಹ ಎ ಸಿ ಪಿ ಮತ್ತೆ ಪೊಲೀಸ್ ಅವ್ರಿಗೆ ಮತ್ತಷ್ಟು ರೌಡಿಗಳಿಗೆ ಹೇಳ್ತಾರೆ, ಈ ಕಡೆ ಫಾಲೋ ಮಾಡ್ಕೊಂಡು ಹೋಗಿ ಯಾವುದೇ ಕಾರಣಕ್ಕೂ ಆ ನರ್ಸ್ ಮತ್ತೆ ಆತ ಯಾವುದೇ ಕಾರಣಕ್ಕೂ ಬದುಕಿರ್ಬಾರ್ದು ರಾಮಾಚಾರಿ ಅಂತ. ನಂತರ ಈ ಕಡೆ ಚಾರು ಹೋಗ್ತಿದ್ದಾಳೆ. ನೋಡು ರಾಮಾಚಾರಿ, ಇನ್ ಸ್ವಲ್ಪ ದೂರನೇ ಇದೆ, ಆದ್ರೆ ಈಗಲೂ ಕೂಡ ರೌಡಿಗಳು ಬರೋದಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕಂದ್ರೆ ಅಷ್ಟ್ ನಿನ್ ವಿರುದ್ಧ ಅಷ್ಟು ರೌಡಿಗಳು ಬಿಟ್ಟಿದ್ದಾರೆ ಅಂದ್ರೆ ಖಂಡಿತ ಅವ್ರು ಸುಮ್ನಿರ್ತಾರೆ ಅಂತ ಹೇಳಕ್ಕಾಗಲ್ಲ. ನಾವು ಆದಷ್ಟು ಬೇಗ ಆಶ್ರಮನ ತಲುಪಬೇಕು ಅಂತ ಅನ್ಕೋತಿದ್ದಾಳೆ. ಬಟ್ ಅಷ್ಟರಲ್ಲಿ ಅವಳ ಗಾಡಿ ಕೆಟ್ಟು ಹೋಗಿ ನಿಂತ್ಕೊಂಡ್ಬಿಡುತ್ತೆ. ಈ ಕಡೆ ಗಾಡಿ ಕೆಟ್ಟೋಗ್ತಿದ್ದ ಹಾಗೆ ಈ ಕಡೆ ಒಂದು ಅಪ್ಡೇಟ್ ಸಿಕ್ಕೇ ಬಿಡುತ್ತೆ ಎ ಸಿ ಪಿ ಅವ್ರಿಗೆ. ಈ ಕಡೆ ಮಾನ್ಯತಾ ಅವ್ರು ಬಂದು ಏನಾಯ್ತು ದೇವ್ ಅಂದಾಗ, ಕೆಲಸ ಮಾಡೋಕ್ ಬಿಡು ಮಾನ್ಯತಾ, ನಿನ್ಗೆ ಅಪ್ಡೇಟ್ ಕೊಟ್ಕೊಂಡು ಕೂತ್ಕೊಳ್ಳು ಅಥವಾ ಕೆಲಸ ಮಾಡ್ಲು ಅಂತ ಹೇಳಿ ಫೋನಲ್ಲಿ ಮಾತಾಡ್ತಿದ್ದಾರೆ. ಸರ್, ಆ ಒಂದು ಗಾಡಿ ನೀವು ಹೇಳಿದ್ರಲ್ವಾ, ಅದು ಇಂಥ ಕಡೆ ಸ್ಟಾಪ್ ಆಗಿದೆ, ಗಾಡಿ ಸ್ಟ್ರಕ್ ಆಗಿದೆ ಅಂತ ಹೇಳ್ತಾರೆ. ತಕ್ಷಣ ವಿಶ್ವನ ರೌಡಿಗಳಿಗೆ ಹಾಗೆ ಪೊಲೀಸ್ ಅವ್ರಿಗೆ ತಿಳಿಸಿ, ಮೊದಲು ಈ ಜಾಗದಲ್ಲಿ ಗಾಡಿ ಹೋಗಿ ಸ್ಟ್ರಕ್ ಆಗಿದೆ, ಹೋಗಿ ಯಾವುದೇ ಕಾರಣಕ್ಕೂ ಆ ನರ್ಸ್ ಮತ್ತೆ ರಾಮಾಚಾರಿನ ಬದುಕೋಕ್ ಬಿಡಬೇಡಿ, ಮುಗಿಸ್ಬಿಡಿ ಅಂತ ಹೇಳಿ ಆರ್ಡರ್ ಮಾಡ್ತಾರೆ. ಪೊಲೀಸವರು ಹಾಗೆ ರೌಡಿಗಳು ಇಬ್ರು ಕೂಡ ಅದೇ ವೇನಲ್ಲಿ ಹೋಗ್ತಾ ಇದ್ದಾರೆ. ಈ ಕಡೆ ಚಾರು, ಏನಪ್ಪಾ ಇದು, ಸರಿಯಾದ ಟೈಮಲ್ಲಿ ಗಾಡಿ ಕೈ ಕೊಡ್ತಲ್ಲ, ಏನ್ ಮಾಡುದು ಈಗ, ಗಾಡಿ ಸ್ಟಾರ್ಟ್ ಆಗ್ತಿಲ್ವಲ್ಲ, ಸ್ವಲ್ಪ ದೂರ ಅಷ್ಟೇ ಇತ್ತು, ಏನ್ ಮಾಡ್ಲಿ ದೇವ್ರೆ, ಏನಿದು ಇಷ್ಟೊಂದು ಪರೀಕ್ಷೆ ಮಾಡ್ತಿದ್ಯಲ್ಲ, ಇದು ತನಕ ಅನ್ಕೊಂಡಿದ್ದೆ ನನ್ನ ಗಂಡನ ನಾನು ಉಳಿಸ್ಕೊಂಡೆ ಉಳಿಸ್ಕೋತೀನಿ ಅಂತ ಹೋಪಿತ್ತು, ಆದ್ರೆ ಈಗ ಯಾಕೋ ಹೋಪ್ಸ್ ಕಡಿಮೆ ಆಗ್ತದ. ಇಲ್ಲಿ ಯಾವುದೇ ರೀತಿ ಗಾಡಿಗಳು ಕೂಡ ಬರೋದಿಲ್ಲ. ಈಗ ಫೋನ್ ಮಾಡಿ ಗಾಡಿ ಕೊಡ್ಸ್ಕೊಳ್ಳೋದು ಅಷ್ಟು ಸುಲಭ ಸಾಧ್ಯ ಕೂಡ ಅಲ್ಲ. ರೌಡಿಗಳು ಬೇರೆ ಬರೋ ಚಾನ್ಸಸ್ ತುಂಬಾನೇ ಇದೆ. ಏನ್ ಮಾಡ್ಲಿ, ಯಾವ್ದಾದ್ರು ಗಾಡಿ ಬಂದ್ರೆ ರಾಮಾಚಾರಿನ ಕರ್ಕೊಂಡು ಹೋಗ್ಬೋದಿತ್ತು, ಬಟ್ ಏನ್ ಮಾಡ್ಲಿ ಅಂತ ಯೋಚನೆ ಮಾಡಿ ತಬ್ಬಿಬ್ಬಾಗ್ಬಿಟ್ಟಿದ್ದಾಳೆ ಚಾರು. ನಂತರ ಈ ಕಡೆ A C P Dev K K call ಮಾಡ್ತಾರೆ. ಕೆ ಕೆ ಕಾಲ್ ಮಾಡಿ, ನೋಡು ಆ ನರ್ಸ್ ಮತ್ತೆ ರಾಮಾಚಾರಿ ಹೋಗ್ತಿರೋ ಗಾಡಿ ಈ ಜಾಗದಲ್ಲಿ ನಿಂತೋಗಿದ್ಯಂತೆ, ಆ ಲೊಕೇಶನ್ನಾಗೆ ಮೊದಲು ಹೋಗಿ ಯಾವುದೇ ಕಾರಣಕ್ಕೂ ಅವರಿಬ್ರನ್ನ ಉಳಿಸ್ಬೇಡ, ಯಾರೋ ಒಬ್ಬ ವ್ಯಕ್ತಿ ಬಂದು ಅವ್ರನ್ನ ಕಾಪಾಡದ್ನಂತೆ, ನೀನೇನು ಹೋಗದೆ ಎಲ್ಲಿದ್ದೆ ಅಂದಾಗ ನಾನು ಆನ್ the ವೇನೇ ಹೋಗ್ತಿದ್ದೇನೆ ಸರ್ ಅಂತ ಹೇಳಿದಕ್ಕೆ ಮೊದಲು ಹೋಗಿ ಅವರಿಬ್ರನ್ನ ಮುಗಿಸ್ಬಿಡು ಅಂತ ಹೇಳ್ತಾರೆ. ಜೊತೆಗೆ ನೀನೇನು ಯೋಚನೆ ಮಾಡಬೇಡ, ನಿನಗೆ ನಾನು ರಕ್ಷಣೆ ಕೊಡ್ತೇನೆ, ಎಲ್ವನ ಕೂಡ ನಾನು ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳಿದ್ರೆ ಅವ್ರನ್ನ ಕಾಪಾಡಿದ್ದು ನಾನೇನೆ ಅಂತ ಮನ್ಸಲ್ಲೇ ಅನ್ಕೋತಾರೆ. ಜೊತೆಗೆ ಏನಿದು ರೌಡಿಗಳು ಹೋದ್ರು ಅಂತ ಅನ್ಕೊಂಡು ವಾಪಸ್ ಹೋದ್ರೆ ಇನ್ನೂ ಕೂಡ ಅದಕ್ಕೆ ಮತ್ತೆ ಅಣ್ಣಂಗೆ ಅಪಾಯ ತಪ್ಪಿದ್ದಲ್ಲ. ಈ ಎ ಸಿ ಪಿ ಮತ್ತಷ್ಟು ರೌಡಿಗಳನ್ನ ಬಿಟ್ಟು ಅದಕ್ಕೆ ಮತ್ತೆ ಅಣ್ಣನ ಸಾಯಿಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾನೆ. ಯಾವುದೇ ಕಾರಣಕ್ಕೂ ಅದಾಗಬಾರ್ದು. ಜೊತೆಗೆ ಗಾಡಿನೂ ಕೂಡ ಕೆಟ್ಟೋಗಿದ್ಯಂತಲ್ಲಪ್ಪ, ಅವ್ರಿಗೂ ಮೊದಲ ನಾನು ಹೋಗ್ಬೇಕು, ಇಲ್ಲ ಅಂದ್ರೆ ಖಂಡಿತ ಅವರು ಅಣ್ಣ ಅತ್ತಿಗೆಗೆ ಅಪಾಯ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ. ಕೇಕೆ ತುಂಬಾ ಫಾಸ್ಟ್ ಆಗಿ ಅದೇ ದಾರಿ ಕಡೆ ಹೋಗ್ತಿದ್ದಾನೆ. ಈ ಕಡೆ ಮಾನ್ಯತ ಅವ್ರಿಗೆ ಗಾಡಿ ಕೆಟ್ಟ ನಿಂತಿದ್ಯಂತ, ಖಂಡಿತ ಅವ್ರು ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳೋದು ತುಂಬಾನೇ ಕಷ್ಟ. ಗಾಡಿ ಕೆಟ್ಟಿಲ್ಲ ಅಂತಂದ್ರೆ ಖಂಡಿತ ತಪ್ಪಿಸ್ಕೊಂಡ್ ಬಿಡ್ತಿದ್ರೇನೋ ಅಂತ ಹೇಳ್ತಿದ್ದಾರೆ. ಆದ್ರೂ ಕೂಡ ಅಷ್ಟೆಲ್ಲ ರೌಡಿ ಬಿಟ್ರು ಒಂದು ನರ್ಸ್ ಇಷ್ಟೆಲ್ಲ ಮಾಡೋಕ್ ಸಾಧ್ಯನಾ? ಅದು ಹೇಗೆ ಗೊತ್ತಾಯ್ತು ಅಂತದಾಗೆ ನಾನು ಯಾರಿಗೂ ಕೂಡ ವಿಷಯ ಬಿಟ್ಟುಕೊಟ್ಟಿಲ್ಲ, ಆದ್ರೂ ಕೂಡ ಇದು ಹೇಗೆ ಸಾಧ್ಯ ಆಯ್ತು? ಅಲ್ಲಿ ನರ್ಸ್ ಕರ್ಕೊಂಡು ಹೋಗೋದು, ಇನ್ಯಾವ್ದೋ ವ್ಯಕ್ತಿ ಬಂದು ಕಾಪಾಡೋದು, ಇದೆಲ್ಲ ನೋಡ್ತಿದ್ರೆ ತುಂಬಾನೇ ಅನುಮಾನ ಬರ್ತದ. ಏನ್ ಬೇಕಿದ್ರು ಆಗ್ಲಿ ಯಾವುದೇ ಕಾರಣಕ್ಕೂ ಅವಳಂತೂ ಎಸ್ಕೇಪ್ ಮಾಡೋಕ್ ಸಾಧ್ಯನೇ ಇಲ್ಲ. ಗಾಡಿ ಕೆಟ್ಟ ನಿಂತದ, ಜೊತೆಗೆ ಅಲ್ಲಿ ಯಾವುದೇ ವೆಹಿಕಲ್ಸ್ ಕೂಡ ಹೋಗೋದಿಲ್ಲ. ವೆಹಿಕಲ್ಸ್ ಹೋದ್ರು ಸತ್ತಿರೋ ವ್ಯಕ್ತಿನ ಕರ್ಕೊಂಡು ಹೋಗೋಕಂತೂ ಒಪ್ಕೊಳ್ಳೋದಿಲ್ಲ. ನಮ್ ರೌಡಿಗಳು ಹೋಗಿ ಖಂಡಿತ ಅವ್ರ ಕತೆನ ಮುಗಿಸ್ತಾರೆ, ಯಾವುದೇ ರೀತಿ ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ ಅಂತ ಎ ಸಿ ಪಿ ದೇವ್ ಹೇಳ್ತಿದ್ದಾರೆ. ಈ ಕಡೆ ರೌಡಿಗಳಂತೂ ತುಂಬಾ ಫಾಸ್ಟ್ ಆಗಿ ಯಾವುದೇ ಕಾರಣಕ್ಕೂ ಅವ್ರನ್ನ ಬಿಡ್ಲೇಬಾರ್ದು ಅಂತ ಅದೇ ದಾರಿಯಲ್ಲಿ ಹೋಗ್ತಿದ್ದಾರೆ. ಈ ಕಡೆ ರೌಡಿಗಳಿಗೆ ಫೈನಲಿ ಗಾಡಿ ಸಿಕ್ಕೇ ಬಿಡುತ್ತೆ. ತಕ್ಷಣ ರೌಡಿಗಳು ಎ ಸಿ ಪಿ ದೇವ್ಗೆ ಕಾಲ್ ಮಾಡ್ತಾರೆ. ಸರ್ ನಮ್ಗೆ ಗಾಡಿ ಸಿಕ್ಕಿದೆ ಅಂತ ಹೇಳಿದಾಗ ಮೊದಲು ಅವರಿಬ್ಬರನ್ನ ಮುಗಿಸ್ಬೇಡಿ, ಯಾವುದೇ ಕಾರಣಕ್ಕೂ ಬಿಡಬೇಡಿ ಅಂತ ಹೇಳ್ತಾರೆ. ಆದ್ರೆ ಸರ್ ಪೊಲೀಸ್ ಅವ್ರು ಬರ್ತಿದಾರಲ್ವಾ, ಅವ್ರನ್ನ ದಯವಿಟ್ಟು ಹಾಗೆ ಹಿಂದೆ ಕಳಿಸ್ಬಿಡಿ ಅಂದಾಗ ನೀವೇನು ಯೋಚನೆ ಮಾಡಬೇಡಿ ಅದ್ರ ಬಗ್ಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಪೊಲೀಸ್ ಅವ್ರಿಗೆ ಎ ಸಿ ಪಿ ಕಾಲ್ ಮಾಡಿ, ನೋಡಿ ಗಾಡಿ ಎಲ್ಲಿದೆ ಅಂತ ಗೊತ್ತಾಗಿದೆ, ನೀವು ವಾಪಸ್ ಹೋಗ್ಬೋದು, ಅವಶ್ಯಕತೆ ಇಲ್ಲ ಅಂತ. ಸರಿ ಓಕೆ ಸರ್ ಅಂತ ಹೇಳಿ ಆ ಇನ್ಸ್ಪೆಕ್ಟರ್ ಕೂಡ ಹಾಗೆ ವಾಪಸ್ ಹೋಗ್ತಾ ಇದ್ರೆ ಈ ಕಡೆ ಕೇಕೆ ತುಂಬಾ ಫಾಸ್ಟ್ ಆಗಿ ಬರ್ತಿದ್ದಾನೆ. ಈ ಕಡೆ ಬಾರೋ ಹೊರಗಡೆ, ಬಾರೋ ಹೊರಗಡೆ ಅಂತ ರೌಡಿ ಕರೀತಿದ್ರೆ, ಬಾರೋ ಹೊರಗಡೆ ಅಂದ್ರೆ ಬರ್ತಾರ? ಬಾಗ್ಲನ್ನ ನೀನೇ ತೆಗಿ ಅಂತ ಹೇಳಿ ತುಂಬಾ ಫೋರ್ಸ್ಫುಲ್ಲಿ ಡೋರ್ನ ಓಪನ್ ಮಾಡ್ತಾರೆ. ನೋಡಿದ್ರೆ ಅಲ್ಲಿ ನರ್ಸ್ ಚಾರು ಇಲ್ವೇ ಇಲ್ಲ. ಶಾಕ್ ಆಗ್ತಿದ್ದಾರೆ, ಏನಿದು, ಈತ ಒಬ್ಬನೇ ಮನಗಿದಾನಲ್ಲ, ಹಾಗಿದ್ರೆ ಆಕೆ ಎಲ್ಲಿ? ಇಬ್ರು ಇದ್ದಾರೆ ಅಂತ ಹೇಳಿದ್ರು ಕಾಣಿಸ್ತಿಲ್ವಲ್ಲ ಅಂತ ಅನ್ಕೊಂಡಿದ್ದೆ. ಪೊಲೀಸ್ ಅವ್ರಿಗೆ ಕಾಲ್ ಮಾಡ್ತಾರೆ. ಸರ್, ಯಾವುದೇ ನರ್ಸ್ ಕೂಡ ಕಾಣಿಸ್ತಿಲ್ಲ ಸರ್, ಆ ರಾಮಾಚಾರ್ಯ ಮನುಷ್ಯ ಒಬ್ಬನೇ ಮನ್ಕೊಂಡಿದ್ದಾನೆ ಅಂತ ಹೇಳಿದಕ್ಕೆ, ಹೋ ಯಾವ್ದಾದ್ರು ಗಾಡಿ ಸಿಗ್ಬೋದು ಅಂತ ಹುಡ್ಕೊಂಡ್ ಬರೋಕ್ ಹೋಗಿದ್ದಾಳೇನೋ. ಒಂದ್ ಮಾತು ತಿಳ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಅವರು ಬದುಕಬಾರ್ದು, ಆ ರೀತಿ ಮಾಡಿ. ಅವಳು ಇಲ್ಲ ಅಲ್ವಾ, ಪರವಾಗಿಲ್ಲ, ಅವಳು ಬರೋಷ್ಟ್ರಲ್ಲಿ ಇವನ್ ಜೀವಂತವಾಗಿರ್ಬಾರ್ದು. ಮೊದಲೇ ಉಸಿರಿಲ್ಲ, ಇರೋ ಉಸಿರನ್ನ ಕೂಡ ನಿಲ್ಲಿಸ್ಬಿಡಿ, ಜೊತೆಗೆ ಮುಖ ಕೂಡ ಯಾವುದೇ ರೀತಿ ಗುರ್ತು ಸಿಗ್ಬಾರ್ದು, ಆ ರೀತಿ ಜುಜ್ಜಾಕ್ಬಿಡಿ, ಒಂದು ಸುಳಿವು ಕೂಡ ಸಿಗ್ಬಾರ್ದು ಅಂತ ಇನ್ಸ್ಪೆಕ್ಟರ್ ಹೇಳ್ತಿದ್ದಾರೆ. ಈ ಮಾತನ್ನ ಕೇಳಿದ್ದೆ ಶಾಕ್ ಆಗ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ರೌಡಿಗಳು ಏನಿದು ಉಸಿರು ನಿಲ್ಸೋಣ, ಆಲ್ರೆಡಿ ಉಸಿರು ನಿಂತೋಗಿದೆ ಅನ್ಕೊಂಡ್ರೆ ಮುಖ ಕೂಡ ಜಜ್ಜಿ ಗುರ್ತು ಸಿಗದೇ ಇರುವ ಹಾಗೆ ಮಾಡಬೇಕು ಅಂತ ಪೊಲೀಸ್ ಅವ್ರು ಹೇಳಿದ್ದಾರೆ ಅಂತ ಅನ್ಕೊಂಡು ಮಾತಾಡ್ಕೊಂಡು ಈ ಕಡೆ ರಾಮಾಚಾರಿನ ಮುಗಿಸ್ಬೇಕು, ಉಸಿರು ಗಟ್ಟಿಸ್ಬೇಕು ಅಂತ ಹೇಳಿ ಮುಂದಾಗ್ತಿದ್ದಾರೆ. ಬಟ್ ಚಾರು ಎಲ್ಲಿ? ಅಷ್ಟರಲ್ಲಿ ಈ ಕಡೆ ಕೇಕು ಕೂಡ ಜಬರ್ದಸ್ತಾಗಿ ಎಂಟ್ರಿ ಕೊಟ್ಟು ಚಾನ್ಸಸ್ ತುಂಬಾನೇ ಇದೆ. ಅಣ್ಣನ್ನ ಟಚ್ ಮಾಡೋದಕ್ಕೂ ಕೂಡ ಖಂಡಿತ ಕೇಕೆ ಅಂತೂ ಬಿಟ್ಕೊಡೋ ಮಾತೇ ಇಲ್ಲ. ತನ್ನ ಪ್ರಾಣನಾರು ಪಣ ಕೆಟ್ಟು ತನ್ನ ಅತ್ತಿಗೆ ಅಣ್ಣನ ಕಾಪಾಡೇ ಕಾಪಾಡ್ಕೋತಾನೆ. ಬಟ್ ಅದು ಹೇಗಪ್ಪ ಕಾಪಾಡ್ಕೋತಾನೆ? ಈಗ ರೌಡಿಗಳಿದ್ದಾರೆ, ಚಾರು ಕಾಣಿಸ್ತಿಲ್ಲ, ರಾಮಾಚಾರಿ ದೇಹ ಮುಂದೆ ಇದೆ. ಈ ಕಡೆ ರಾಮಾಚಾರಿ ಉಸಿರು ಆಲ್ರೆಡಿ ನಿಂತು ಹೋಗಿದೆ. ಸ್ವಲ್ಪನೇ ಸ್ವಲ್ಪ ಇರ್ತಕ್ಕಂಥ ಉಸಿರನ್ನ ಹೋಪ್ನಲ್ಲಿ ತನ್ನ ಗಂಡನ್ ಬದುಕಿಸ್ಕೋಬೇಕು ಅಂತ ಹೋಗ್ತಿರೋ ಚಾರು ಅವರ ಗಂಡನ ಆ ಒಂದು ಉಸಿರನ್ನ ಕೂಡ ರೌಡಿಗಳು ನಿಲ್ಲಿಸ್ಬಿಡ್ತಾರೆ.
ಫೈನಲಿ ಕೇಕೆ ಎಂಟ್ರಿ ಕೊಡೋದ್ರ ಮುಖಾಂತರ ಈ ಕಡೆ ಚಾರು ತನ್ನ ಗಂಡನ ಕರ್ಕೊಂಡು ಆ್ಯಂಬುಲೆನ್ಸ್ ಅಂತ ಅಲ್ಲಿ ಹೊರಡ್ತಿದ್ದಾಳೆ. ಈ ಕಡೆ ಫೈನಲಿ ಕೇಕೆ ತನ್ನ ಫ್ರೆಂಡನ್ನ ಬಿಟ್ಟು ಚಾರು ಮತ್ತು ಚಾರಿನ ತುಂಬ ಸೇಫಾಗಿ ಆಶ್ರಮನ ತಲುಪಿಸ್ತಾರೆ. ಈ ಕಡೆ ಗುರುಗಳ ಹತ್ರ ದಯವಿಟ್ಟು ನನ್ನ ಗಂಡನ ಉಳಿಸ್ಕೊಡಿ ಅಂದಾಗ ನಾವು ಈಗಲೇ ಚಿಕಿತ್ಸೆ ಆರಂಭಿಸ್ತೀವಿ ಅಂತಿದ್ದಾರೆ. ಜೊತೆಗೆ ಕೇಕೆ ಸ್ನೇಹಿತರಿಗೆ ಕೈ ಮುಗ್ದು ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಂತ ಚಾರು ಹೇಳ್ತಿದ್ದಾಳೆ. ಈ ಕಡೆ ಜಾನಕಿ ಅವ್ರಿಗೆ ಆತಂಕ, ಪ್ರತಿದಿನ ಆತಂಕ ಆಗ್ತದೆ. ಯಾಕೆ ಏನು ಅಂತ ಗೊತ್ತಾಗ್ತಿಲ್ಲ, ತುಂಬ ಸಂಕಟ ಆಗ್ತದೆ. ಇವತ್ತು ದೀಪ ಬೇರೆ ಕೈಯಿಂದ ಬಿದ್ದು ಹೋಗುತ್ತೆ, ಅದಕ್ಕೂ ಶು ಕೂಡ ಅಶು ಅಪಶಕುನ ಅಂತ ಹೇಳಿ ಶಾಕ್ ಆಗ್ತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ಅಜ್ಜಿ ಮೊಮ್ಮಕ್ಕಳು ಎಷ್ಟೇ ಸಮಾಧಾನ ಮಾಡಿದ್ರು ಕೂಡ ಜಾನಕಿ ಅವರು ಸಮಾಧಾನ ಆಗ್ತಿಲ್ಲ. ಇದ್ರ ಎಲ್ಲದರ ನಡುವೆ ಆ ಕಡೆ ಆ್ಯಂಬುಲೆನ್ಸೇ ಇತ್ತಿಲ್ವಲ್ಲ, ಕೆಟ್ಟೋಗಿತ್ತಲ್ಲ ಅಂತ ಅಂದ್ಕೊಂಡ್ರೆ ಕೇಕೆನೆ ತನ್ನ ಫ್ರೆಂಡ್ ಇದ್ದಾರಲ್ವ, ಅವ್ರಿಗೆ ಹೇಳಿ ಒಂದು ವ್ಯಾನನ್ನು ತೊಗೊಂಡು ಬಂದಿರ್ತಾರೆ. ಆ ಒಂದು ಕಾರ್ನಲ್ಲೇ ಈ ಕಡೆ ಚಾರು ಚಾರಿನ ಕೂರಿಸ್ಕೊಂಡು ಆಶ್ರಮಕ್ಕೆ ಕರ್ಕೊಂಡು ಬಂದಿದ್ದಾರೆ. ಈ ಕಡೆ ಚಾರು ರಾಮಾಚಾರಿ ಯಾವಾಗಲೂ ಹೇಳ್ತಿದ್ದ ಒಳ್ಳೆಯವ್ರಿಗೆ ಒಳ್ಳೇದೇ ಆಗತ್ತೆ ಅಂತ, ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಂತ ಧನ್ಯವಾದ ತಿಳಿಸ್ತಿದ್ರೆ, ಪರವಾಗಿಲ್ಲಮ್ಮ ಎಲ್ಲ ಸರಿ ಹೋಯ್ತಲ್ವ, ನಾನಿನ್ನು ಹೊರಡ್ತೀನಿ ಅಂತ ಹೇಳಿ ಅದೇ ವ್ಯಾನಲ್ಲಿ ವಾಪಸ್ ಬರ್ತಿದ್ದಾರೆ ಕೆ ಕೆ ಫ್ರೆಂಡ್. ಫೈನಲಿ ತನ್ನ ಅಣ್ಣ ಅದಕ್ಕೆನ ಸೇಫಾಗಿ ಬಿಟ್ಟಿದ್ದಾಯ್ತು. ನೀನೇ ಇದ್ರೂ ರಾಮಾಚಾರಿನ ಉಳಿಸ್ಕೊಳ್ಳೋದು ಚಾರು ಕೈಯಲ್ಲಿದೆ. ಹಾಗಿದ್ರೆ ಮುಂದೆ ಏನಾಗ್ಬೋದು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.